ಎಷ್ಟೊತ್ನಲ್ಲಿ ಬಂದ್ರಿ? ಅಯ್ಯೋ, ನಾವು ಬಂದು ಸುಮಾರು ಹೊತ್ತಾಯ್ತು ಕಣ್ಬಿತ್ತೇಮ್ಮ. ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ. ನಾನು ಆಯ್ ಸುಮಾರು ಹೊತ್ತಾಯ್ತು, ಇನ್ನೂ ಊಟ ಮಾಡ್ದಂಗೆ ನೀವು ಇಷ್ಟ ಗಂಟೆ ಹೊಲ್ತವೆ ಇದ್ರ. ಅಯ್ಯೋ, ಏನು ಮಾಡೋದು ಬಿತ್ತೇಮ್ಮ, ಮನೆ ಕುಯ್ಕ ಬರಕ್ಕೆ ಅನ್ಕೊಂಡು ಅವ್ರಕ ಕುಯ್ಯೋದ ಅನ್ಕ ಹೋದ್ವಾ, ಏನ್ ಕಾಯಿ ಓಸಿ ಬಂದಿಲ್ಲ ಕಣ್ಬಿತ್ತೇಮ್ಮ. ಇವನು ನಮ್ಮ ಗುಂಡಣ್ಣ ಇನ್ನೂ ನಾಲ್ಕೈದು ದಿವಸ ಆಯ್ತದೆ ಕಣವ ಬಲಿಯಕ್ಕೆ ಕಾಯಿಗಳು ಅನ್ನ ಅವರೆಕಾಯ. ಹೋಗಿ ನೋಡಿದ್ರೆ ಏನೆಲ್ಲ ಬಲ್ತಿ ನಿಂತವೆ. ಸಿಕ್ತೋ ನಾಲ್ಕೈದು ಮೂಟೆ. ಅಷ್ಟಕ್ಕೆ ಶಿವಮ್ಮ ಹೊಲ್ತಕ್ಕೆ ಅಂದ್ಬಿಟ್ಟು ಶಿವಮ್ಮಕ್ಕ ಹೋಯ್ತಾ ಇದ್ಲು. ಅವಳನ್ನೂ ಬಕ್ಕ ಅಂದ್ಬಿಟ್ಟು ಕರ್ಕೊಂಡು ಅರ್ಧ ಒಪ್ಪತ್ತು ನಾನು, ಅಕ್ಕ, ಶಿವಮ್ಮ ಮೂರು ಜನ ಕುಯ್ಕೊಂಡು ಒಂದು ಒಂದೂವರೆ ಮೂಟೆ ಕಾಯಿ ಸಿಕ್ತೋ ಕಣಕ್ಕ. ಮೊದಲು ಹೋಗಿ ಕೊಟ್ಬಿಟ್ಟು ಬರೋಗ್ರ ಮಗ ಅಂದ್ಬಿಟ್ಟು ಕಳಿಸ್ತೀನಿ ಮಳಿ ಮೈನ, ನಮ್ಮೂರಲ್ಲಿ ತಕತಾರ ಅವರೆಕಾಯ ಕೊಟ್ಬಿಟ್ಟು ಬರ್ತಾನೆ. ನಾವು ಈಗ ಬಂದು ಅಲಕನ್ ಬಿತ್ತೇಮ ಏನಾರಲ್ಲಿ ಊಟನ ಉಂಡಂಗೆ ನೀವು ಸರಿ ಬಿಡಿ, ಊಟನ ಉಂಡಂಗೆ ಕೆಲಸ ಮಾಡಿ ಅಂದಿದ್ದಾರ. ಇಲ್ಲ ಇಲ್ಲ, ಮಾಡ್ದ ಊಟವ ಶಿವಮ್ಮ ತನಗೆ ಅನ್ಬಿಟ್ಟು ಹೊಲ್ತಕ್ಕೆ ತಕೊ ಹೋಯ್ತಾಳೆ. ಹೊಲ್ತಕ್ಕೆ ಕೆಲಸಕ್ಕೆ ಅಂದ್ಬಿಟ್ಟು ತಕೊ ಹೋಯ್ತಾ ಇದ್ಲಲ್ಲ. ಅದನ್ನೇ ಇಬ್ಬರು ಅಕ್ಕು ನಾನು ಒಂದೊಂಚೂರು ಉಂಡು, ಗುಂಡಣ್ಣ ಉಂಡಿದ್ನಲ್ಲ, ಅವನೇನು ಉಣ್ಣಿಲ್ಲ, ನಾನು ಅಕ್ಕನು ಒಂದೊಂಚೂರು ಉಂಡು ಹೆಚ್ಚಾಗೆ ತಗೊಬಂದಿದ್ಲು ಸಮೋಸ ಹಾಕಿ. ನೀವು ಎಷ್ಟೊತ್ತಿನಲ್ಲಿ ಬಂದ್ರಿ? ನಾನು ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆನೇ ಆಗಿತ್ತು ಕಣ್ ಬಿತ್ತಮ್ಮ ಬಂದಾಗ. ಸರಿ, ಊಟ ಮಾಡಿದ್ರೆ? ಓ, ಊಟ ಮಾಡಿದೆ, ಈಗ ಕೊಟ್ಲು, ಕಾಪಿ ಕಾಯಿಸ್ಕೊಟ್ಲು, ಕುಡ್ದೆ. ಇನ್ನೂ ಬರ್ನೇವಲ್ಲ ತಡೀಲಿ, ಹೋಗದ ಹೊಲ್ತಕ್ಕೆ ಅನ್ಕೊಂಡು ಹೊಂಟದ ಅನ್ಕೊಂಡೆ, ಅಷ್ಟೊತ್ತು ನೀವೇ ಬಂದ್ರಿ. ಇನ್ನೇನು ಲಕ್ಷ್ಮಿ ಮಗ, ನಿಮ್ಮ ಮನೆಯವರೆಲ್ಲ ಚೆನ್ನಾಗಿದ್ದಾರಾ ಬೀಗರು? ಹ್ಞೂ ಬಿತ್ತಮ್ಮ, ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ. ಸರಿ ಆಯ್ತು ತಡೀರಿ, ಬಂದಿದ್ದು ಒಳ್ಳೇದೇ ಆಯ್ತು. ಏನಾರು ಅಪ್ಪರ ದಿನ ಆಗದೆ ಉಳ್ಕೊಳ್ಳಿ ನೀವು, ಏನಾರು ಹೆಚ್ಚು ಕಟ್ಲೆ ಮಾಡದ? ಅಯ್ಯೋ, ಏನು ಬೇಡ ಕಣ್ ಬಿತ್ತಮ್ಮ, ಯಾವುದು ಬೇಡ ಸುಮ್ಕಿರಿ. ನಾನು ಅರ್ಜೆಂಟ್ ಹೋಗ್ಬೇಕು ಕಣ್ ಬಿತ್ತಮ್ಮ, ನಿಮ್ಮ ಕುಟುಂಬ ಮಾತಾ ಹೇಳ್ಬಿಟ್ಟು ಹೋಗ್ಬೇಕಾಯ್ತು, ಅದಕ್ಕೆ ಬಂದೆ. ಏನು ಬಿತ್ತಮ್ಮ ಅದೇನು ಹೇಳಿ? ಇವನು ಹಬ್ಬದ ದಿವಸ ಪುಟ್ಟಿ ಮೈದ ಬಂದಿದ್ದ. ಇನ್ನೇನು ಏಳು ತಿಂಗಳು ಆಗದಲ್ಲ ಮಗಿಗೆ, ಕಳಿಸ್ಕೊಡ್ರತೆ ಅನ್ಕೊಂಡು ಕೇಳಕ್ಕೆ ಅಂತ ಬಂದಿದ್ದಾಗಿನ್ ಕಣ್ಬಿತ್ತಮ್ಮ. ಎಲ್ಲಿದಂತೆ ಅವ್ರ ಅತ್ತೆ ಮನೆ ಕರ್ಕೊಂಡು ಹೋಗಕ್ಕೆ ಅನ್ಬಿಟ್ಟು ಕೇಳಕ್ಕೆ ಬಂದಿದ್ರು. ಅಲ್ಲ ಕಣ್ಬಿತ್ತಮ್ಮ, ಅವ್ರ ಅತ್ತೆ ಒಪ್ಪಳ, ಅವಳು ಮೊದಲೇ ಬೇಣ್ಕೊಂಡ್ರಾಕಿಲ್ಲ. ಇಲ್ಲ ಕಣ್ಬಿತ್ತಮ್ಮ, ಅವಳು ಒಪ್ಕೊಂಡಿದ್ದಾಳಂತೆ. ಇವೆಣ್ಣು ಇವ ನಮ್ಮ ಮಗಿನ ನಾಲ್ಕು ನಾಲ್ಕು ದಿವ್ಸಕ್ಕೂ ಬಂದು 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 ವಾತಾವರಣ ಕರ್ಕೊ ಹೋಗೋದು, ಸನ್ನೆ ಕಂಟಿಸ್ಕೊಂಡ್ಬಿಟ್ಬಿಡೋದು ತಂದು ಹಿಂಗೆ ಮಾಡ್ತಿದ್ದ ಪುಟ್ಟಿ ಮೈದ. ಈಗ ಒಂದು ತಿಂಗಳಿಂದ ಬರ್ನೂ ಇಲ್ಲ, ನಾವು ಕಳಿಸ್ನೂ ಇಲ್ವಲ್ಲ. ಅದಕ್ಕೆ ಅವಳೆಯ ಯಾಕಲ ಮಗ ಮುಗಿನ ಕರ್ಕ ಬಂದಿಲ್ವಲ್ಲ, ಕರ್ಕ ಬರಿವಲ್ಲ ಹಂಗೆ ಹಿಂಗೆ ಅಂತ ಅಂದ್ಲಂತೆ. ಅದಕ್ಕೆ ಇವನಿದ್ದವನು, ಯಾಕೆ ಬಿಡವ, ಯಾವತ್ತು ಇರೋದು ಅಲ್ಲೇ ಇರೋದಲ್ವಾ, ನಮ್ಮ ಮನೆ ಬತ್ತಿತ್ತಾ, ನೀನು ನೋಡೋರು ನೀನು ಒಪ್ಪಕ್ಕಿಲ್ಲ ಕರ್ಕ ಬರೋಕ್ಕೆ ಹಂಗೆ ಹಿಂಗೆ ಅಂತ ಅಂದ್ರಂತೆ ಇವಳು ಪುಟ್ಟಿ ಮೈದ. ಹಂಗೆ ಅಂದಿದ್ಕೆ ಆಯಿತು ಓಲ ಕರ್ಕ ಬರೋಕ್ಕಾಯ್ತದೆ, ಹೇಳ್ಬಿಟ್ಟು ಬರೋಗು, ಬೇಕಾದ್ರೆ ಇಂಥ ದಿವಸ ಹೋಗಿ ಶಾಸ್ತ್ರವೋ ಪಾಸ್ತ್ರವೋ ಕೇಳ್ಕೊಳ್ಳಿ ಅವರು, ಇಲ್ಲ ನಾವೇ ಕೇಳೋಕ್ಕಾಯ್ತದೆ, ಕೇಳ್ಬಿಟ್ಟು ಕರ್ಕ ಬರೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗಂದ್ಲಂತೆ. ಅದಕ್ಕೆ ಹೆಂಗೆ ಮಾಡೋದು ಬಿತ್ತಮ್ಮ, ನಿಮ್ಮನ್ನ ಕೇಳಮ್ಮ, ಆಮೇಲೆ ಅಳಿಮಯ್ಯನ್ಗೆ ಹೇಳ್ಬೇಕಲ್ಲ, ನಿಮ್ಗೆ ಹೇಳ್ಬೇಕಲ್ಲ, ಏನೇ ಇದ್ರು ನಿಮಗೆ ಹೇಳ್ದೆ ನಾವು ನಿಮ್ಮ ಕಿವಿಗೆ ಹಾಕ್ತಾನೆ, ನಾವು ಯಾವ ಕೆಲಸನೂ ಮಾಡೋಕ್ಕಿಲ್ಲ, ನಿಮಗೆ ಗೊತ್ತಲ್ಲ. ಅದಕ್ಕೆ ನಮ್ಮ ಹೊಟ್ಟೆಯವರು ಹೋಗು, ಹೋಗ್ಬಿಟ್ಟು ಬಿತ್ತಮ್ಮವ್ರಿಗೆ ಹೇಳು, ಅಳಿಮಯ್ಯಂಗೆ ಹೇಳು, ಈ ಥರ ಈ ಥರ ಹಿಂಗೆ ಆಗದೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಕಳಿಸಿ ಅಂದರೆ ಕಳ್ಸೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗಂದ್ರು ಕಣ್ಬಿತ್ತಮ್ಮ. ಅದಕ್ಕೆ ಎದ್ದು ಹೋಗ್ಬಿಟ್ಟು ಬಿರ್ರು ಬಂದ್ಬಿಡು ಅಂದರು. ನೀವು ಬರೋದು ಎಷ್ಟೊತ್ತಾಯ್ತಲ್ಲ, ಅದಕ್ಕೆ ಈಗ ಹೇಳ್ಬಿಟ್ಟು ಏ ನೀವೇನಂದ್ರೆ ತಿಳ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಬಂದೆ ಕಣ್ಬಿತ್ತೇವ ಅಷ್ಟೇ. ಏ ಯಾಕೆ ಮಾಡಕ್ಕೆ ಕೆಲಸ ಇಲ್ವಾ? ಇವಳೇನಂದು ಪುಟ್ಟಿ ಹೋಯ್ತೀನಿ ಅಂದ್ಲ? ಹ್ಞೂ ಹೋಯ್ತೀನಿ ಅಂತಾಳೆ ಕಣ್ಬಿತ್ತಮ್ಮ, ಹೋಯ್ತೀನಿ ಅಂತಾಳೆ. ಹೋಯ್ತೀನಿ ಕಣವ, ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದದು, ಜನಗಳು ಹಂಗೆ ಹಿಂಗೆ ಅಂತ ಆಡ್ಕೋತಾರೆ, ಸುಮ್ಮನೆ ಹೋಯ್ತೀನಿ ತಗೆ ಅಂತ ಇವಳಂತಾಳೆ. ಮೈದ ಅಂತದೆ ಹೆಂಗುವೆ ಅವ್ರ ಪಾಲಿನ ಆಸ್ತಿ ಹತ್ತು ಎಕರೆ ಜಮೀನು, ಒಟ್ಟು ಹತ್ತು ಎಕರೆ ಐದು ಎಕರೆ ಅವ್ರಿಗೆ, ಆಮೇಲೆ ಎರಡು ಮನೆ ಒಂದು ಮನೆನೂ ಕೊಡ್ತೀವಿ, ಬೇಕು ಅಂದರೆ ಬೇರೆ ಇರ್ತೀವಿ ಅಂದರೂ ಇರಲಿ, ಇಲ್ಲ ಬೇಕಾದ್ರೆ ನಮ್ಮ ಜೊತೆ ಇರ್ತೀವಿ ಅಂದರೂ ಇರಲಿ ಅಂತ ಅವನೇನೋ ಮೈದ ಎತ್ತಾಗ್ಬೇಕಾದ್ರೆ ಬರ್ತಾನೆ ಪಾಪ ಒಳ್ಳೆಯವನು, ಅವನ ಬಗ್ಗೆ ಏನು ಮಾತಾಡಂಗಿಲ್ಲ. ಈಗ ಹೆಂಗೆ ಮಾಡೋದು ಅಂತಾನೆ ಗೊತ್ತಾಯ್ತಲ್ಲ ಕಣ್ ಬಿಕ್ತೇಮ್ಮ. ಬಿಕ್ತೇಮ್ಮ ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಕಳ್ಸೋದು ಬೇಡ ಕಣ್ ಬಿಕ್ತೇಮ್ಮ. ಯಾಕೆ ಅಂತೀರಾ, ಮೊದಲೇ ಅವಳ ಗಂಡ ಎರಡು ಮೂರು ಸತಿ ಬಂದ, ಇವಳು ಓದಿಲ್ಲ. ಈಗ ಮೈದ ಕರೆದ ತಕ್ಷಣ ಹೋಯ್ತಾಳೆ ಅಂದಾಗ ಜನಗಳ ಮಾತು ಮನ್ಸೇ ಬೇರೆ ಥರ ಆಗೋಯ್ತದೆ. ಇವತ್ತೇನೋ ಮುಗಿನ ಆಸೆಗೆ ಅವ್ರ ಅತ್ತೆ ಅಂದಿರ್ಬೋದು, ಬರಲಿ ಬಿಡು ಇರಲಿ ಬಿಡು ಅಂತ. ಏನೇ ಆದ್ರೂ ಅವ್ರ ಮನೆಗೆ ಹೋದಾಗ ಆ ಪೂ ಪೂರ್ತಲ್ಲಿ ಮಗನ ಪೂರ್ತಲ್ಲಿ ಮಗನ ನೋಡಿದಾಗ ಇವಳು ನೋಡಿದಾಗ ಕೊಳ್ಳು ಅವನು ಅವಳಿಗೆ ಚುರ್ಕಂದೆ ಅಂತದೆ ಮಾತಾ ಚುಕಾಯಿಸಿ ಮಾತಾಡೇ ಮಾತಾಡ್ತಾಳೆ. ನಿನ್ನಿಂದ ಇವತ್ತು ಬರೋಳು ನೀನು ಅವತ್ತೇ ಬಂದಿದ್ರೆ ಇವತ್ತು ನನ್ನ ಮಗ ಉಳ್ಕೊಳ್ಳೋನಲ್ಲ ಅಂತ ಮಾತುಕತೆ ಬಂದಾಗ ಇವಳು ಮನ್ಸು ಕೆಡ್ಸ್ಕೊಬಿಡ್ತಾಳೆ. ತಿಳ್ಕೊಬಿಡಿ, ಯಾವತ್ತಿದ್ರು ಅದು ಒಡಕ್ ಮನ್ಸು ಒಡಕ್ ಕಾಲ್ನಂಗೆ ಹೊರ್ತು ಅಲ್ಲಿ ಸರು ಬರೋಕೆ ಸುಮ್ಕಿರಿ. ಗಂಡಿಲ್ದೋದ್ ಮನೆಗೆ ಮೈದನ್ನ ಹಚ್ಕೊಂಡು ಹೋಗದ ತಂದಾಕಪ್ಪ ನೀನು ಅಂದ್ಬಿಟ್ಟು ಉಪ್ಪು ಎಣ್ಣೆ ಬಂಗಾರ ನೀನು ತಂದಾಕು ಅನ್ನಕ್ಕದ ಹೇಳಿ? ಜೊತೆಲಿ ಹೆಂಗಿರಕ್ಕದದು? ಈಗ ಬ್ಯಾರೆ ಇರ್ಸ್ತಾರೆ ಇನ್ನೊಂದು ಮನೆ ಕೊಟ್ಟು ಅನ್ಕೊಳ್ಳಿ, ಅವಳನ್ನ ಉಪ್ಪು ಎಣ್ಣೆ ಬಂಗಾರ ನೋಡ್ಕೊಳ್ಳೋದು ಹೆಂಗೆ ಅವಳು? ಹಾಂ, ಅಲ್ಲಿಗೂ ತಂದು ಕೊಡು ಅನ್ನಂಗಿದ್ದದ. ಇರಬ್ಬು ಇವರು ಒಳ್ಳೆದಕ್ಕೆ ಬರ್ತಾನೆ ಹೋಯ್ತಾನೆ, ಜನಗಳೇನು ಅನ್ಕೊಳಕಿಲ್ಲ, ಏನೋ ಸಾಮಾನು ಇರಬೇಕು ಅದಕ್ಕೆ ಇವನು ಹಿಂಗೆ ಮನೆಗೆ ಹೋಗೋದು ಬಿಡೋದು ಹಿಂಗೆ ಮಾಡ್ತಾನೆ ಅಂತ ಕೆಟ್ಟ ಹೆಸ್ರ ಓದ್ಕೋಬೇಕಾಯ್ತು ತಲೆ ಮೇಲೆ. ಅವಳು ಈಗಲೇ ನಮ್ಮ ಮಾತ್ಕೊಂಡು ಕೇಳ್ದಾನೆ ಇವಳು ಈಗ ಓದ್ಕೊಂಡಿರೋದು ಕೆಟ್ಟ ಹೆಸ್ರೇ ಸಾಕು, ಸುಮ್ಮನೆ ಇರೋ ಗಂಟ ಇರಲಿ ಸುಮ್ಮನಿರಿ, ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ? ಈಗೇನು ಮನೇಲ್ವಾ? ಹಾಂ, ಮನೇಲ್ವಾ ಬಿತ್ತಮ್ಮ? ಇನ್ಯಾರು ಗಂಡು ಮಕ್ಳಿದಾರ? ಅದಕ್ಕೆ ನಾದ್ನೇರವ್ರೆ ಕಣೋ, ಅವರು ಚುಕಾಯಿಸ್ತಾರೆ ಚುಕಾಯಿಸಿ ಮಾತಾಡ್ತಾರೆ ಅನ್ನಂಗಿದ್ದದ. ಏನೂ ಇಲ್ಲ, ಅವ್ರ ಕೈ ಅವಳ ಬಾಯಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಲಿ, ನೀವು ಯಾವ್ದ್ರ ಬಗ್ಗೆ ನೀವು ಇದು ಮಾಡ್ಕೊಬಿಡಿ. ನೀವು ಅವಳಿಗೆ ಹೇಳಿ ನೀವು, ಅವ್ವ ಬೇಡ ಕಣವ, ಎಲ್ಗೂ ಹೋಗೋದು ಬೇಡ ನೀನು, ನೀನೇನು ನಮಗೆ ಬಾರಾಗಿಲ್ಲ, ಸುಮ್ಮ ಭಾಗ ಮಾಡ್ಕೊಂಡಿರು ಒಂದು ಆದಿದ ಅನ್ಕೊಂಡು ಸುಮ್ಕಿರಿ, ಇಟ್ಟು ಬೇಯಿಸ್ಕೊಂಡು ಇರ್ಲಂತೆ ನಿಮಗೆ. ಅವಳೇನು ನಿಮಗೆ ಕೂಲಿ ಮಾಡಿ ತಂದು ಹಾಕ್ಬೇಕಾಗಿಲ್ಲ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕ ಕಾಲ ಕಳ್ಕೊಂಡು ಮುಗಿನ ಸಾಕೊಂಡು ಹೋಲಿ ಹಂಗೆ ಅನ್ನಿ ಬಿತ್ತೇವ. ಅದು ಸರ್ ಬರೋಕಿಲ್ಲಕಂತೆ. ನನಗೆ ಅಂದೆ ಕಣ್ ಬಿತ್ತೇಮ್ಮ ಅವಳಿಗೆ, ಹಂಗಂದ್ರುವೆ ಎಷ್ಟು ದಿವಸ ಅಂತ ಇರೋಕ್ಕಾಗದವ. ಆಮೇಲೆ ನಮ್ಮ ಅಕ್ಕಪಕ್ಕದ ಮನೇಲಿ ಮಾತಾಡ್ಬಾರ್ದು ಮಾತನ್ನೇ ಮಾತಾಡ್ತಾರೆ, ಮಾತಾಡ್ಬಾರ್ದು ಮಾತನ್ನೇ ಮಾತಾಡ್ತಾರೆ ಕಣ್ ಬಿತ್ತೇಮ್ಮ. ಗಂಡನ ಸಾಯಿಸೋದು, ಗಂಡನ ಮನೆಗೆ ಹೋಗ್ಲಿಲ್ಲ, ಗಂಡ ಕರೆಯಕ್ಕೆ ಬಂದಾಗ ಇವಳು ಹೊಂಟೋಗಿದ್ರೆ ನಾನು ಮುರುಗಳ್ಳಂಗೆ ಅಂತಾರೆ, ನಿನ್ನ ಮಗಳು ನಿನ್ನ ಅಳಿ ಮೈ ಕರೆಯಕ್ಕೆ ಹೋದಾಗ ಹೊಂಟೋಗಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ, ನಿನ್ನ ನಿನ್ನ ಅಳಿ ಮೈ ಹಿಂಗೆ ಆಯ್ತಿತ್ತ, ಈ ಮಗಿಗೆ ಚಿಕ್ಕ ವಯಸ್ಸಿಗೆ ಅಪ್ಪಿಲ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಒಳ್ಳೆ ರೀತಿಲೇ ಮಾತಾಡಂಗೆ ಮಾತಾಡಿ ಮನ್ಸಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಅದಕ್ಕೆ ನಾನು ಹಂಗಂದೆ ಬಿತ್ತೇಮ್ಮ, ಅವ್ವ ಬೇಡ, ಗಂಡಿದ್ದಾಗ ನೀನು ಹೋಗ್ಲಿಲ್ಲ, ಈಗ ಹೋದ್ರು ನೀನು ಯಾವ್ದಕ್ಕೂ ಪ್ರಯೋಜನ ಬರೋಕಿಲ್ಲ, ನಿಮ್ದು ಯಾರು ಮಾಡ್ಕತೀಯ ಅಂತ ಹೇಳ್ದೆ. ಇಲ್ಲ ಕತೆ ಹೋಯ್ತೀನಿ ಅಂತ ಅಂದ್ಲು. ಅವಳು ಆ ಕಡೆಗೆ ಬಿಸಾಕಿ ಅವಳ್ದೊಂದು ಮಾತಾ, ನಾವು ಕಳ್ಸ್ರು ಹೋಯ್ತಾಳೆ ಏನಾದ್ರು ಹೋಯ್ಕಿಲ್ಲ, ಅದಕ್ಕೆ ನಿಮ್ಮನ್ನ ಒಂದು ಮಾತು ಕೇಳ್ಕೊಂಡು ಹೋಗುವ ಅನ್ಕೊಂಡು ಬಂದೆ ಕಣ್ ಬಿತ್ತೇಮ್ಮ. ಹೆಂಗೆ ಅಂತ ಈ ಮಾಡಕ್ಕೆ ಏಮಿಲ್ಲ ನಿಮಗೆ, ಬೆಳಕನು ಹೋಗಿ ಬೆಳಕತ್ತೆ ತಾಡು. ಸೋಮಪ್ಪನ ಕೇಳೋದೊಂದು ಮಾತ, ಸೋಮಪ್ಪನ ಗುಂಡಣ್ಣನ ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ಹೇಳಕ್ಕಾಯ್ತದೆ ಸುಮ್ಕಿರಕ. ನಮಗೆ ಗೊತ್ತಾಯ್ಕಿಲ್ಲಕ್ಕ, ಅವ್ರು ಒಂಚೂರು ತಿಳುವಳಿಕೆ ಅದೇ ಅವ್ರಿಗೆ, ಅವ್ರಿಗೆ ಗೊತ್ತಾಯ್ತದೆ ಸುಮ್ಮನಿರು. ಅವ್ರಿಗೂ ಒಂದು ಸತಿ ಕಿವಿಗೆ ಹಾಕದ ಈ ವಿಷಯ ತಕೊಂಡೋಗಿ ಅವ್ರ ಬಾಯಲ್ಲಿ ಏನು ಬಂದದು ತಿಳ್ಕೊಳ್ಳೋದು ಸುಮ್ಕಿದೆ ಅಕ್ಕ, ಒಂದೇ ಸತಿ ದುಡ್ಕದ್ ಬೇಡ. ಅಯ್ಯ ಮನೆ ಮಗ ಬಂಗವ ಒಂದು ಕತೆ, ಅದೇನೋ ಅಂತಿದ್ರು ಕತೆ ಆಯ್ತು ಕತೆ ನಿಂದು. ಗಂಡ ಇಲ್ದೋದ್ಮೇಲೆ ಅಲ್ಲಿಗೇನು ಮಾಡಕ್ಕೆ ಮೈದನ್ ಕಲ್ ತಸ್ಕೊ ಉಣ್ಕೊ ತಿನ್ಕೊಂಡಿದ್ದಳ್ನೆ ಇವಳು. ಆ ಮೈದ ಏನೋ ನಮ್ಮ ಅಣ್ಣನ ಮಗ ನಮ್ಮ ಅಣ್ಣ ಮುತ್ತಿಗೆ ಅನ್ನೋ ಪ್ರೀತಿಯಿಂದ ತಂದಾಕರು ತಂದಾಕ್ತಾನೆ. ಅವ್ನು ಎರ್ತಿ ಏನೋ ಇವತ್ತು ಹೊಸ ಹೊಸರಲ್ಲಿ ಚೆನ್ನಾಗಿರ್ತಾಳೆ, ನಾಳೆ ದಿವಸಕ್ಕೆ ಮಗಿಗೆ ತಂದು ಕೊಡ್ಬೇಕಾರೆ ಅಯ್ಯೋ ಆಮೇಲೆ ಅವ್ರಿಗೂ ಅವ್ಳ ಹೊಟ್ಟೆ ಒಂದು ಮಗನೇ ಆಗೋಯ್ತು. ಆಗ ಯಾಕೆ ಅನಿಸ್ತದೆ ಹೇಳು, ಈ ಮಕ್ಕಳು ನಾವೇ ಸಾಕ್ಬೇಕು, ನಮಗೆ ನಾಳೆ ಬರ್ಬಂದಿದ್ದದ ಅಂತ ಅಂದು ಅನಿಸ್ತದೆ. ಅವೆಲ್ಲ ಯಾಕೆ ಬೇಕು? ಈಗ ಏನಾರ ಆಗಿದ್ದದ ಇವಳಿಗೆ ಇಲ್ಲಿ ಉಣ್ಕೊಂಡು ತಿನ್ಕೊಂಡಿರ್ಲಿಲ್ಲ. ಅಪ್ಪನ ಆಸ್ತಿ ಮಗಿಗೆ ಯಾವತ್ತಿದ್ರು ಬಂದೇ ಬರ್ತದೆ, ತಪ್ಪಿಸ್ಕೊಳಕ್ಕಾಗದ? ಹುಟ್ಟಿಲ್ಲ ಮಗಳು ತಕಡೆ ತಕತಾಳೆ, ಆಸ್ತಿ ಬದುಕು ಮನೆ ಯಾವತ್ತೂ ಬಂದೇ ಬರ್ತದೆ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಯಾಕೆ ಕೊಡಕ್ಕಿಲ್ಲ ಅಂದರು? ಹಾಂ, ಯಾಕೆ ಹುಟ್ಟಿಲ್ವ ಮಗ ಅಂತ ಕಾಲಕ್ಕೆ ತಕಡೆ ತಕತಾಳೆ ಅವಳು ಮೆಜಾರಿಟಿಗೆ ಬಂದಮೇಲೆ. ಇರಲಿ ಸುಮ್ಕಿರು. ಸೋಮಪ್ಪನ ಗುಂಡಣ್ಣನುವೆ ಒಂದು ಮಾತು ಕುಣ್ಸ್ಕೊಂಡು ಕೇಳ್ಬಿಡದ. ಅವ್ರ ಮಂತಕ್ಕೆ ಹೋಯ್ತೀನಿ ಅಂದ ಈಗ ನಮ್ಮ ಗುಂಡ ನೋ ನೋಡೋದು ನಡಿಯಕ ಹೋಗ್ಬಿಟ್ಟು ಅಲ್ಲೇ ಒಂದು ಮಾತಾ ಕೇಳ್ಕೊ ಬರಕಾಯ್ತದೆ, ಹೇಳಕ್ಕಾಯ್ತದೆ ಹಿಂಗೆ ಅಂತ. ನಡೀರಿ. ಅವ್ರಿಗೂ ಪಾಪ ಸೋಮಣ್ಣನಿಗೆ ಹೇಳ್ಬೇಕು, ಪಾಪ ಅಷ್ಟೊಂದು ಆಸೆ ಮಾಡ್ತದೆ ತಂಗಿ ತಂಗಿ ಅನ್ಕೊಂಡು ಅವ್ರಿಗೆ ಹೇಳ್ದಾರ ಆಯ್ಕಿಲ್ಲ. ಅದಕ್ಕೆ ನಾನು ಈಗ ನಾವು ಗುಟ್ ಕುಟ್ಟ ಕಳಿಸ್ಬಿಡಕ್ಕಾಗದ ಬಿಟ್ಟೆಮ್ಮ. ಲಕ್ಷ್ಮಿಗೂ ಹೇಳ್ದೆ, ಅವಳು ಒಪ್ತಿಲ್ಲ, ಅವಳು ಬೇಡ ಅಂತ ಕುಂತವಳೆ. ಅದಕ್ಕೆ ನಿಮ್ಗಳಿಗೆ ಹೇಳ್ದನೆಯ ನಾನು ಗುಟ್ಟು ಗುಟ್ಟಲ್ಲಿ ನಾವು ಮಾಡ್ಕೊಳಂಗಿದ್ದದ, ಗುಟ್ಟನ್ನ ಕಳ್ಸಂಗಿದ್ದದ. ಆವತ್ತಿಂದ ಇಲ್ಲಿ ಇವತ್ತು ಗಂಟ್ಲು ನೀವು ಕೈ ಬಿಡ್ದಾನೆ ನಮ್ಮನ್ನ ಜೊತೆಲಿ ಹಾಕೊಂಡು ನಮ್ಗೊಂದು ಧೈರ್ಯ ಕೊಟ್ಕೊ ಬಂದಿದ್ದೀರಿ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕಣ್ ಬಿಕ್ತೇಮ್ಮ. ನೋಡದ ನಡೀರಿ. ಅವರು ಸೋಮಪ್ಪ ಆಮೇಲೆ ಗುಂಡಣ್ಣ ಅವನು ಒಂದು ಮಾತು ಕೇಳಿ ನೋಡದ ಏನು ಅಂತ ಬಂದದ್ದು ಬಾಯಲ್ಲಿ ಮಾತುಗಳು ನೋಡದ. ಅವ್ರೇನಾರೇ ಆಯಿತು ನೋಡದ ಕಳಿಸಿ ಅಂದ್ರೆ ಒಂದು ನಾಲ್ಕು ದಿವಸ ಕಳಿಸಿ ನೋಡೋಕ್ಕಾಯ್ತದೆ ಅಂದರೆ ಬೇಕಾ ಕಳಿಸಿರಿ, ಇಲ್ಲ ಅಂದ್ರೆ ಬೇಡವೇ ಬೇಡ. ಏನು ಅವಳಿಗೆ ಏನು ಏನಾರೇ ಇರೋದು, ನೀವು ಗೇಯಕ್ಕಾದ್ರೆ ಗೇಯಿರಿ, ಇಲ್ವಾ ಬೇಡ ಬಿಡಿ. ಅದೇನು ಬದುಕು ಬಾಳು ಅದೇ ವಾರ ಗುತ್ತಿಗೆ ಕೊಟ್ಕೊಂಡು ಕಾಲ ಕಳೆದು ಗಂಡು ಇರ್ತೀವಿ. ಇದು ಬೇಡ ಎಲ್ಲೂ ಬೇಡ ಬಂದಿಲ್ಲಿರಿ ಅಂದರೆ ಅವಳು ಏನು ಮಾಡ್ರು ಇಲ್ಲಿ ಬಂದಿರಕ್ಕೆ ಒಪ್ಪಕ್ಕಿಲ್ಲ ಇವಳು ಪುಟ್ಟಿ. ಇಲ್ಲಾಂದ್ರೆ ನಾವು ನೋಡ್ಕೊಳಕ್ಕಿಲ್ಲ ಅಂತಿದ್ವಾ. ಅಯ್ಯೋ ಪಾಪ ಬಿತ್ತೆಮ್ಮ, ನಿಮ್ಮ ಮೇಲೆ ನೇನು ಹೊಡೆದ್ಬಿಟ್ರೆ ನಮ್ಮ ಬಾಯಿಗೆ ಹುಳ ಸುರ್ತು ಬಿಡ್ತವೆ. ಇವತ್ತು ನಾವು ನೆಮ್ಮದಿಯಾಗಿ ಒಂದು ಮನ್ಸರಾಗ ಇವಿ ಅಂದ್ರೆ ನೀವೇ ಕಾರಣ. ಆ ಮುರ್ಕುಳು ಮನೇಲಿದ್ದು ಮನೆ ಕಟ್ಟಿ ಎಲ್ಲ ನಿಂತ್ಕೊಂಡು ಓಡಾಡ್ಕೊಂಡು ನೀವು ದುಡ್ಡು ಹಾಕಿ, ನಾವು ಇದ್ದಿದ್ದು ಹಸಿ ದುಡ್ಡಲ್ಲಿ ನೀವು ದುಡ್ಡು ಹಾಕಿ ಮನೆ ಕಟ್ಕೊಟ್ರಿ. ಇವತ್ತು ಹೆಂಗೋ ಒಂದು ಸೂರು ಮಾಡ್ಕೊಂಡು ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಂಗೆ ಆಯಿತು. ನಿದ್ದೆ ಮಾಡಕ್ಕೆ ಮನೆ ಕಂಡ್ರೆ ಮೇಲಿಂದ ಯಾವಾಗ ಗೋಡೆ ಕಸಿಕಬಿಟ್ಟು ಏನಾದದು ಎಂತಾದದು ಮಗ ಬೇರೆ ಅದೇ ಅನ್ಕೊಂಡು ಅದು ಬೇರೆ ಯತ್ನೆ ಆಯ್ತಿತ್ತು. ಇವತ್ತು ನೆಮ್ಮದಿ ಕಣ್ಮುಚ್ಚಿ ನಿದ್ದೆ ಮಾಡ್ತೀವಿ ಅನ್ನೋದಕ್ಕೆ ನೀವೇ ಕಾರಣ. ಹಾಗೆ ಸುಮ್ಕಿರಿ ಬಿತ್ತೆಮ್ಮ, ನಿಮ್ಮ ಮೇಲೆ ನ್ಯಾಯ ಮಾತಾಡ್ರೆ ಭಗವಂತ ಒಳ್ಳೇದು ಮಾಡೋಣ ನಮಗೆ. ನಡೀರಿ ಮತ್ತೆ ಅಲ್ಲಿ ಸೋ ಸೋಮಪ್ಪ ಅವರು ಅವರೆಕಾಯಿ ಕೊಟ್ಟಿದ್ರು, ಅವ್ರು ಅಲ್ಲಲ್ಲೂ ಒಂದು ನಾಲ್ಕು ಮೂಟೆ ಆಗಿದ್ದು ಅದು ಇವೆಲ್ಲನೂ ಮಾರಕ್ಕೆ ಅಂದ್ಬಿಟ್ಟು ತಗೊಂಡೋಗಿದ್ದ. ಅಲ್ಲಿಗೆ ಬರ್ತಾನೆ ಸೋಮಪ್ಪ ಅಂತಕ್ಕೆ ನಡ್ರಿ, ನಾವು ಅಲ್ಲಿಗೆ ಹೋಗೋಣ. ಅವ್ರನ್ನ ಒಂದು ಮಾತು ಕೇಳ್ಬಿಟ್ಟು ತಗೆ ಏನಂದರು ಕೇಳ್ಕೊಂಡು ಮುಂದುವರಿಯಕ್ಕಾಯ್ತದೆ. ಸರಿ ಆಯಿತು ಬಿತ್ತೇಮ, ಬನ್ನಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.